ಎಲ್ಲಿ ನೀವು ಹುಡುಗಿ ಬಡ್ದಾಳತಿ ತಿಳ್ಕೊಂಡಿರಿ, ಮತ್ತ ಬುಕ್ನ್ಯಾಗ ಇದ್ದಿದ್ದೈತಿ ಅದ.
ಹಾ.
ಇವ್ ನಾವು ಇವನ್ಕಿಂತ ಭೇಟಿ ಆಗಿ ಮೊದಲ ಅಕ್ಕಿ ಬಾಯಿಲಿ ಲೊಚ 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 ಮುತ್ತು ಕೊಡಿಸ್ಕೊಂಡು ಕಪಾಳ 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 ಬಡಿಸ್ಕೊಂಡು ಅವ್ನು ಇಲ್ಲಿ ಬಾಂದ್ ನಿಂತೀನಿ, ಮಗ ಹಾರಿಸ್ಕೊಂಡು ಹೋಗ್ಬೇಕತ್ತೆ ಪ್ಲಾನ ಹಾಕ್ಯಾನು.
ಮಗನ ನೀ ಬಡಸ್ಕೊಂಡದಿ ಅಟ್ಟ, ನಾ ಏನೇನು ಮಾಡಿಸ್ಬೇಕೆಲ್ಲ ಮಾಡೇನಿ.
ಅಂಥದ್ದು ಏನು ಮಾಡಿ ಓತಮ್ಮ?
ಅದು ಬ್ಯಾರೆನ ಐತಿ.
ಟುಡುಡು ಟುಡುಡು. ಏ ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ
ಅದೆಲ್ಲ ಮರಳಿ ಬರುವುದಿಲ್ರು, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ.
ಮಾತು
ಮಾತು ಆಡಿದರೆ ಮುತ್ತು ಆಡಿದರೆ ಮರಳಿ ಬರುವುದಿಲ್ರು, ಅದು
ಅದು ಬ್ಯಾರೇನ ಐತಿ. ಗೋಗನದಾಗಿನ ಅಕ್ಕಿ ಎಲ್ಲ, ಗೋಗನದಾಗಿನ ಅಕ್ಕಿ ಎಲ್ಲ ಹೆಗ್ಗಣ ತಿಂದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ಅದು
ಕಂಕ ನೋಡಿ ಅಭಿಷೇಕ ಹಾಡ ಹಾಡ ತನ, ಕಂಕ ನೋಡಿ ಅಭಿಷೇಕ ಹಾಡ ಹಾಡ ತನ, ಯಾರಿಗೂ ತಿಳಿದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ಚಲೋ ಮಾಡ್ತಾನ.
ಕಂಕನವಾಡಿ ಅಭಿಷೇಕ ಹಾಡ ಹಾಡ ತನ, ಕಂಕನವಾಡಿ ಅಭಿಷೇಕ ಹಾಡ ಹಾಡ ತನ, ಯಾರಿಗೂ ತಿಳಿದಿಲ್ರೋ, ಅದು ಬ್ಯಾರೇನ ಐತಿ, ಅದು ಬ್ಯಾರೇನ ಐತಿ.
ತಿಳಿಯಂಗೂ ಇಲ್ಲ ಅದು.
ಏ ಮಾತು ಅಡಿದರೆ ಮುತ್ತು ಅಡೆದರೆ ಮರಳಿ ಬರುವುದಿಲ್ರೋ, ಅದು ಬ್ಯಾರೇನ ಐತಿ.
ನಾ ಮದುವೆ ಆಗ ಅಂದ್ರ ಆಗ ಹಾಕಿನ.
ನಾನ ಆಗಾವ್
ತಡ್ರು, ಎದಕ್ ಕುಸ್ತಿ ಹಿಡಿದ್ರಿ? ತಡ್ರು, ಒಂದ್ ಇತ್ತಾಗ ಬರ್ರಿ, ಇತ್ತ ಬರ್ರಿ, ಸಮಾಧಾನ ಇರ್ರಿ, ಒಂದ್ ಸ್ವಲ್ಪ ಕುಸ್ತಿ ಹಿಡಿಬೇಡ.
ಬತ್ ನಮ್ಮ ಡೇಬಿ
ಗಡ್ಬಡ್ಸಿ ನನ್ನ ಕೆಲಸಕ್ಕ ನಡೆದ್ರ, ಗಡ್ಬಡ್ಸಿ ನನ್ನ ಕೆಲಸಕ್ಕ ನಡೆದ್ರ, ನೋಡ್ತಾನವ ಟೋಮವ ನನ್ನ, ನೋಡ್ತಾನವ ಟೋಮವ, ನೋಡ್ತಾನವ ಟೋಮವ ನನ್ನ, ನೋಡ್ತಾನವ ಟೋಮವ.
ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗೋ ಅಕ್ಕೈತಿ ಮನದಾಗ. ಏ ಸುಂದ್ರಿ
ಬಲೋ ಸ್ಟೂಡೆಂಟ್
ಹೋಗು ನಡಿ ಆಳ್ಬಳ ಹೊತ್ತನ್ಯಾಗ. ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ಬಿಡಲೇನ ಗಾಡಿ ಒಳಗ, ಹೆಂಗಂಗೋ ಅಕ್ಕೈತಿ ಮನದಾಗ. ಹೋಗು ನಡಿ ಆಳಬಳ ಹೊತ್ತನ್ಯಾಗ.
ಹುಲಿ ಫುಲ್ ರೊಚ್ಚಿಗೆ ಎದ್ದೈತಿ.
ಅಲ್ಲ, ಸ್ಟೂಡೆಂಟ್ ಇವ್ರು ಟೀಚರ್ನ ಕರೆಯಕತ್ತಾರ, ಹೋಗೋಣ ನಡಿ ಅಂತ.
ಎದ್ದೈತೆ.
ಅವ್ವವ್ವ ಗಾಡಿ ಮುಲ್ಲ ನನ್ಗ್ಯಾರ ಸ್ಕೂಲ್ಲ ಇಲ್ಲ, ಅವ್ವವ್ವ ಗಾಡಿ ಮುಲ್ಲ ನನ್ಗ್ಯಾರ ಸ್ಕೂಲ್ಲ ಇಲ್ಲ, ಹೆಂಗ ಹೆಂಗಾರ ಆಗತೈತಿ ಮನದಾಗ. ಇಲ್ಲ ಟೀಚರ್ನ ಕರಿತೀರ ಅಲ್ಲಿ?
ಹೇಳ್ರಿ
ಟೀಚರ್ ಅದಿ ನೋ ಮರ ತಡಿ,
ತಂಡಿ ತಂಡಿ ಹವದಾಗ
ಇನ್ನ ಮುಗ್ದಿಲ್ಗಪ್ಪ ಹಾಕಿದ
ಹೋಗೋಣ ನಡಿ ಸ್ಟೇಜ್ ಗಾಡ್ಯಾಗ.
ಒಳ ಹೋಗೋಣ, ಅದಕ್ಕೇನೈತೆ.
ಅವ್ವವ್ವ ಮಾತಿನ ಮಲ್ಲ ನಿಮಗಿಂತ ನಾ ಬಲವಂತ, ಅವ್ವವ್ವ ಮಾತಿನ ಮಲ್ಲ ನಿಮಗಿಂತ ನಾ ಬಲವಂತ, ಹೆಂಗೆಂಗಾರು ಆಗತಿತ್ತು ಮನದಾಗ. ಹೋಗು ನಡಿ ಸಾಲಿ ಸಂಧ್ಯಾಗ.
ಎಲ್ಲಂತ ಅಲ್ಲಿ ಹೋಗುದ?
ಅವ್ರ ಟೀಚರ್ನ ಕರೀತಾರೆ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇತ್ತಾಗ ನಮ ಜೋಡಿ ನೆನಪಾಗತೈತೆ ಬಳ ಹಾದರ ಜಮಖಂಡಿ. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇತ್ತಾಗ ನಮ ಜೋಡಿ ನೆನಪಾಗತೈತೆ ಬಳ ಹಾದರ ಜಮಖಂಡಿ.
ಒಬ್ಬೊಬ್ಬೊಬ್ಬೊಬ್ಬ
ಕಂಕ ನೋಡ್ಯಾಗ ನನ್ನ ತಿಳಿದಾರ ಸಮಾಧಾನ, ಕಂಕ ನೋಡ್ಯಾಗ ನನ್ನ ತಿಳಿದಾರ ಸಮಾಧಾನ.
ಕರೇನಾ?
ನಮ್ಮ ಸುದ್ದಿ ಗೊತ್ತಾದರ ಎಳತೈತವನ ಕದನ. ಬಂದ ತೂ ಬರಲಿರಲಿ ಬಿಡ, ನನ್ನ ತಪ್ಪು ತಿಳಿಯಬ್ಯಾಡ. ಬೆಟ್ಟದಂತ ಮನಸೈತಿ ಅಭಿಷೇಕದ ಮರತಾನ ತಗಿ ಬ್ಯಾಡ.
ಇಷ್ಟ ಏನು ಈ ಮುಂದೆ ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆಯ ಹಂದರದಾಗ ಬಂದು ಮಾಡಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂಡ ಫೋಟೋ ಮಂದ್ಯಾಗ ತೋರಿದ್ರ ಹರಿದ ಹೋಗತಿತ್ತ ನಿನ್ನ ಬಗುಟಾನ. ಬ್ಯಾಡಂತ ನಮ್ಮ ತಂಗಿ ಕಾಲ್ ಮುಗ್ದ ಹೇಳಾಳ, ಮೆಟ್ಟಿದ ಚಪ್ಪಲಾನ ಹರಿತಂತ ಬಿಟ್ಟೇನ. ನಿಮ್ಮ ಹೆಂಡತಿಗಿಂತ ನಿನ್ನ ಬುದ್ಧಿ ಮೊದಲ ಹೋಗ ನಾ ನೋಡೇನ. ಪಾದೆಲ್ಲ ಅನ್ನಕ್ಕೆ ಬಿಸಾಕಿ ನಿನ್ನ ಕೈ ಬಡತೇನ, ಹೋಗ ಹುಡುಗ ನಾಯಿಗೆ ಹೋಲಿಸಿ.
ಎರಡ ವರಸದಾಗ ಬೆಳದನ ಸುಂದ್ರಿ, ಎರಡ ವರ್ಷದಾಗ ಬೆಳದನ ಸುಂದ್ರಿ. ಬುಲೆಟ್ ಗಾಡಿ ಮೇಲೆ ಮೆರದನ, ಕಾರ ತಂದ ತರಬೇನ, ಕೇಳಿ ಹೇಳ ನಿಮ್ಮಪ್ಪನ ನಾಯಿಗ ಬಡವಿ. ಹೇ ಹೇ ಹೇ.
ಹೈಸ್ಕೂಲ್ ಕನಿ ಫೇಮಸ್, ನಾ ಕುಡಿತ ನಾ ಒರಿಜಿನಲ್ ಚಾಯ್ಸ. ಹೈಸ್ಕೂಲ್ ಕನಿ ಫೇಮಸ್, ನಾ ಕುಡಿತ ನಾ ಒರಿಜಿನಲ್ ಚಾಯ್ಸ. ಇನ್ನು ಸಾಕ ಮಿಕ್ಕಿದ ಪೀಸ, ಏನ ಚಂದ ಮಾಡತೀಯ ರೀಲ್ಸ. ಇನ್ನು ಸಾಕ ಮಿಕ್ಕಿದ ಪೀಸ, ಏನ ಚಂದ ಮಾಡತೀಯ ರೀಲ್ಸ. ಸೋ ನೈಸ ಸೋ ನೈಸ ಕಾಣತೀನಿ ಮಸ್ತ. ಸೋ ನೈಸ ಸೋ ನೈಸ ಕಾಣತೀನಿ ಮಸ್ತ.
ಮಾವ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಚಟ. ಮಾವ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಚಟ. ಏ ಚಂದ ಐತಿ ನೋಟ ಹೊಡ್ತಾನ ಕೂದಲ ಕಟ್ಟ, ಚಂದ ಐತಿ ನೋಟ ಹೊಡ್ತಾನ ಕೂದಲ ಕಟ್ಟ. ಇವನ ಚಿಂತಾಗ ಹೋಗಬಲ್ದ ಮಾತಿನ ಮಾವ ಬರ್ತಾನ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತನ ಚಟ. ಗೆಡ್ಡ ಬರ್ತಾನ ನೋಡ ಹೈಸ್ಕೂಲ ಬೇಟ ಸಂಧ್ಯಾಗ ನಿಂತ ನಿನಗ ಮಾಡತನ ಟಾಟ. ಲೇ, ಇಬ್ರು ಎದ್ರ ಸಂಬಂಧ ಜಗಳ ಮಾಡಾಕತ್ತೀರ? ನಿಮಗ ಕೆಲಸ ಬಗಸ.
ಕಬ್ಬಿನ ಮ್ಯಾಲಡುವ ತೆಗದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ. ಕಬ್ಬಿನ ಮ್ಯಾಲಡುವ ತೆಗದ ಕೊಡಿಸಿನಿ ಮೊಬೈಲ, ಪಡದಾಗ ಕುಂತಾಗ ಮಾಡ ನೀ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ, ನನಗ ವಿಡಿಯೋ ಕಾಲ.
ಮಾತಿಲ್ಲ ಕತೆ ಇಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾಮ is in love, ಮಾಮ is in love, ಮಾಮ is in love, ಮಾಮ is in love.
ಕುಡ್ಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಒಗಿತಾನ,
ನಿಮ್ಮ ಒಗತಾನ
ನಾ ಕುಡದರ
ದೊಡ್ಡ ತಪ್ಪೇನ, ಕುಡಕಂತ ನನ್ನ ಕರಿಬ್ಯಾಡ ಗೆಳತಿ. ನಿಮ್ಮ ನಾನು ಕುಡಿತಾನ, ನಿಮ್ಮಪ್ಪನು ಕುಡಿತಾನ, ಬರೀ ಕುಡುಕರದ
ಆ
ನಿಮ್ಮ ಒಗತಾನ, ನಾ ಕುಡುದರ ದೊಡ್ಡ ತಪ್ಪೇನ.
ಆ ಓಣ್ಯಾಗ ಕೂಡಿದ ಪ್ರೀತಿ, ಕನಸ್ನ್ಯಾಗ ಬಂದ ಕಾರ್ತಿ, ಸರುರಾತ್ರಾಗ ಮಿಸ್ಕಲ ಕೊಡತಿ, ನಿಧಿ ಹತ್ತದಂಗಾಗಿತಿ ರಾತ್ರಿ. ನಡದೈತೆ ನಮ್ಮೂರ ಜಾತ್ರಿ, ಹಸಿರ ಬಳಿ ಕೊಡಸಾಕ ಬಾರೋ ರಾತ್ರಿ. ನಡದೈತೆ ನಮ್ಮೂರ ಜಾತ್ರಿ, ಹಸಿರ ಬಳಿ ಕೊಡ್ಸಾಕ ಬಾರೋ ರಾತ್ರಿ. ಬೀತೈತೆ ಜಿಸುಕೆ.
ನಮ್ಮ ಹುಡುಗಿದ ಮ್ಯಾಗಿನ ಓಣಿ ನನಗಾಕಿ ಮುದ್ದಿನ ಗೀನಿ, ಲವ್ ಮಾಡ್ತನಂತ ಮೊನ್ನಿ ಹೇಳಿ.
ಬ್ಯಾಡ. ಏ ಮಯ್ಯ,
ಬ್ಯಾಡ್ರಿ ಅಪ್ಪ ಬ್ಯಾಡ, ನಮ್ಮ ಊರಾನ ಹಿರಿಯಾರ.
ತಗೋ ಯವ್ವ, ತಗೋ ನೀ.
ನನಗ ರುಬ್ಬಾಕತ್ತಾರ ನಿಮ್ಮವನ.
ತಗೋಕಿನ್ ಬಿಡ್ಬೇಡ.
ತಗೋ ತಗೋ.
ಲೇ, ಇಬ್ರು ಎದಕ್ಕ ಕಚ್ಚಾಡಾಕತ್ತೀರಿ? ನಿಮ್ಮಿಬ್ಬರಿಗೆ ಕೆಲಸ ಬಗಸಿಲ್ಲನ?
ಟೀಚರ, ನಿಮ್ಮನ್ನು ಸುತ್ತೋದರಿ ನಮ್ಮ ಕೆಲಸ.
ಇವತ್ತು ರಾತ್ರಿ ಐತ್ರಿಲ್ಯಾ, ಇವತ್ತು ರಾತ್ರಿ ರೀ,
ಹಾ ಹಾ
ಇವತ್ತು ರಾತ್ರಿ ನಿಮ್ಮ ತ್ಯಾಗ ಸಾಲಿ ಕಲಿಬೇಕತ್ತೆ ಮಾಡಿದ್ರು ರೀ.
ಅಲ್ಲೇ ಟೈಮ್ ಎಷ್ಟೊತ್ತು?
ಬರೋರದು ರಾತ್ರಿ ಇವತ್ತು.
ಗಡ್ಯಾಳ ಎಲ್ಲೈತಿ?
ಎಷ್ಟೊತ್ತು?
ಬಾರ
ಬಾರಾಗೈತಿಲ್ಲ.
ಗಡ್ಯಾಳ ಎಲ್ಲೈತೆ?
ಅಲ್ಲೇ ಸಾಲಿ ಕಲ್ಸು ಟೈಮ್ ಅಲ್ಲೇ ಇದೆ, ಭಾಳ ಲೇಟ್ ಆಗೈತಿ. ನಾ ಅವಾಗ ಹೇಳಿ ನಿಮ್ಗೆ ಜಲ್ದಿ ಬರ್ರಿಪ್ಪ, ನಿಮ್ಗೆ ಟ್ಯೂಷನ್ ಹೇಳ್ಕೊಡ್ತೀನಿ, ಸಾಲ್ಯಾಗ ಬೇರೆ ಮತ್ತೆ ಪಾಠ, ರಾತ್ರಿ ಬರ್ರಿ ಟ್ಯೂಷನ್ ಹೇಳ್ಕೊಡ್ತೀನಿ ಅಂದೆ. ನೀವು ಬರ್ಲೇ ಇಲ್ಲಪ್ಪ, ಲೇಟ್ ಮಾಡಿದ್ರಿ. ಈಗ ಏನು ಹೇಳ್ತೀಯ ಕೆಲಸ?
ಅವ್ವ
ಊಟ ಮಾಡೋದು, ನಿದ್ದೆ ಮಾಡೋದು, ಆಟ ಕೆಲಸ.
ಎಷ್ಟು ಸುಳ್ಳು ಹೇಳ್ತಾಳು ಮಾರ ಈಕಿ.
ಹಾ
ಈಕಿ ಮಲಗೋದನ ರಾತ್ರಿ 12 ಆಕೈತಿ.
ಆಕೆ ಅದನ್ನ ಹೇಳಿದ್ ನೋಡಿ.
ಹಾ
ಅದು ನಮಗೆ ಗೊತ್ತಿದ್ದದ್ದು ಐತಿ.
ಅಲ್ಲಲ್ಲೇ ನಾನು 12ಕ್ಕೆ ಮಲ್ಕೋತೀನಂತ ನಿಮಗೆ ಹೆಂಗ್ ಗೊತ್ತಪ್ಪ?
ನೀವು ಮಲಗಿದ ಮ್ಯಾಲ ರೀ ನಾವು ಮಲಗೋದು.
ಆ
ಗಾಬರಿ ಆಗಬೇಡ್ರಿ ಮೇಡಮ. ಅಂದ್ರ ರಾತ್ರಿ 10 ಗಂಟೆ ಆದ್ಮ್ಯಾಲ ನಿಮ್ಮ ಮನೆ ರೌಂಡ್ ಆಗ್ತಿರ್ತೀವಿ.
ಹಾ
ಆದ್ರೂ ನನಗೊಂದು ಡೌಟ್ ರೀ, ಏನಪ್ಪಾ ಅಂದ್ರ ರಾತ್ರಿ 12 ಗಂಟೆ ಆದ್ಮ್ಯಾಲ ಅದೇನೋ ಒಂಥರ ಸೌಂಡ್ ಬರ್ತೈತಿರಲ್ಲ, ಏನದು?
ಸೌಂಡ?
ಹಾ
ಲೇ ಸುಮ್ಮಿರು, ಮಂದ್ಯ ಮರದಿ ಕಳಿಬೇಡ.
ಇಲ್ಲ ಇಲ್ಲ ಹೇಳ, ಇಲ್ಲ ಹೇಳ,
ಬಂದ ನೋಡ ಅದಿಗೆ
ಏನಿದು ಸೌಂಡು?
ಅದು ಒಂಥರ ಸೌಂಡ್ ಬರ್ತಿತ್ಲ.
ಅದೇನು ಒಂಥರ ಸೌಂಡ್.
ಮೈ ಗಾಡ್, ಹಿಂಗ ಸೌಂಡ್ ಬರಾಕತ್ತಿತ್ರಿ.
ಲೇ ಮೈಲಾರಿ, ಆ ನಿನ್ನ ಡೌಟ್ ನಾನು ನಿನ್ನೆ ರಾತ್ರಿ ಕ್ಲಿಯರ್
ಹೇಳ,
ಹಾಕ ಹಾಕ
ಮಾಡ್ಕೊಂಡಲ್ಲಿ ಎಲ್ಲ.
ಏನು ಕ್ಲಿಯರ್ ಮಾಡ್ಕೊಂಡು ಮಗನ? ಮಾಸ್ತರ್ ಸಾಕು ಭಾಳ
ಏ ಹೋತ ಲೇ ಹೇಳ್ತ ಕೇಳು ಇಲ್ಲಿ,
ಹೋರ
ಹೇಳ.
ಸರಿ.
ನೀ ಹೇಳ್ದಂಗ ಆ ಟೀಚರ್ ಮನ್ಯಾಗ ಹಾ
ಹಾ ಹಾ ಓ
ಹಾ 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 ಸೌಂಡ್ ಬರಾಕತ್ತಿತ್ತಪ್ಪ.
ಓ ಹಾ
ಹಗ್ಗ ಇವನು ಅವನು ಇಂಥ ರಾತ್ರಿಯಾಗ ಇದ್ಯಾವ ಸೌಂಡ್ ಬರಾಕತ್ತೈತಿ ಅಂತ ಹೇಳಿ ಹೋಗಿ ಟೀಚರ್ ಬೆಳಕಿನ ಕಿಂಡಿ ಒಳಗೆ ಇನಿಕಿ ಹಾಕಿ ನೋಡಿರ
ಹಾ
ಯಾರ
ನೋಡೇ ಬಿಟ್ಟೆ.
ನೆಲದ ಮ್ಯಾಲ ಕಾಟ,
ಕಾಟ ನೆಲದ ಮೇಲೆ ಇರ್ಬೇಕು ಬಿಡ,
ಕಾಟಂದೆಲ್ಲ
ಕಾಟಾದ ಮ್ಯಾಲ ಗಾದಿ,
ಗಾದಿ ಗಾದಿ ಕಾಟ ಮೇಲೆ ಇರ್ಬೇಕಲ್ಲ.
ಆದ ಬಿಡು ಗಾದಿ ಮ್ಯಾಲ ಟೀಚರ್.
ಹೇಳ. ಅಬ್ಬಬ್ಬಬ್ಬ, ನಾಳೆ ನೆಲದ ಮೇಲೆ ಮನ್ಕಸೋಣ.
ಇವನವನು ಟೀಚರ್ ಮ್ಯಾಲ
ಟೀಚರ್ ಮ್ಯಾಗ
ಬಾಯ್ ಮುಚ್ಚ,
ಇಲ್ಲ ಚಾದರ
ಟೀಚರ್ ಮ್ಯಾಲ ಇರ್ತೈತಿ ಚಾದರ.
ಚಾದರ್ ಚಾದರ್.
ಹ್ಞೂ ಮತ್ತ ಟೀಚರ್ ಮ್ಯಾಲ ಚಾದರ.
ನಾಳೆ ಒಂದಿನ ಓದ್ಕೊಟ್ರ ಆತ. ಹಾ Oh my god,
ಇಂಗ್ಲೀಷ್ ಸಿನಿಮಾ ನೋಡತ್ತೀರಿ, English cinema.
ಹೇ ಮೊಸಳೆ ನಿಮ್ಮೂರ ಮುಸಳೆ ಬಾಯಿನ ಇಟ್ಟು ಮಂದಿ ಮರಿದಿ ಕೇಳ್ತೀರಿ ನೀವು, ನಾನ್ ಸೆನ್ಸ್.
teacher ಕರೇನೇನ್ರಿ?
ಅಲ್ಲಲ್ಲೇ ನೀವು ಕೆಟ್ಟ ಲೋಪರ್ ನನ್ನ ಮಕ್ಳಿದೇರಿ ನೋಡು.
ಇಲ್ಲ,
ಟೀಚರ್ ರೂಮ್ನ್ಯಾಗ ಮಕ್ಕೊಂಡಾಗ ಬೆಳಕಿಂಡಾಗ ಆಶೆ ನೋಡ್ತೀರಿ ಅಂದ್ರೆ ನಾಚಿಕೆಟ್ಟು ಜನಮಲ್ಲಿ ನಿಮ್ಮ ಜೊತೆ ಮಾತಾಡಕತ್ತೀನಿ, ನಂದ ತಪ್ಪದು. ಇಲ್ಲಿ ನೋಡಿಲ್ಲಿ ನಮ್ಮ ತಲೆ ಕೆಡಿಸಿ ನೀವು ಇಲ್ಲಿ ಏನಾರ ಏನಾರ ಮಾಡಂಗದ್ರಿ ದೋಸ್ತ, ಒಂದ್ಸಲ ಕೈ ಕೊಡ್ರಿ, ಒಂದು ಹಾಡು ಹೇಳಿ ನಿಮ್ಮ ಮನ ತಂಪು ಮಾಡ್ತೀವಿ.
ಅದು ನಮ್ಮ ಹುಟ್ಟುಗುಣ ಐತ್ರಿ, ಸುಟ್ರು ಹೋಗಲ್ಲ. ಏನು ಮಾಡೋಣ್ರಿ, ಬರ್ಲ ಅದಕ್ಕೇನಾಯ್ತು.
ಲಬ ಲಬ ಹೊಯ್ಕ್ವಾನಿತ್ತ ಈಕಿಯ ಮನಿಯ ಮುಂದ,
ಅವ ಅಟ್ಟ ಹೊಯ್ಕೊಲ್, ನೀ ಹೊಯ್ಕೊಲ್ಲಿ.
ಕೈಯ ಕೊಟ್ಟ ಹುಡುಗಿ ಅಂತ ಓಟಿ ಕುಡಿ ಓಡಿ ಬಂದ. ಲಬ ಲಬ ಹೊಯ್ಕ್ವಾನಿತ್ತ ಈಕಿಯ ಮನಿಯ ಮುಂದ, ಕೈಯ ಕೊಟ್ಟ ಹುಡುಗಿ ಅಂತ ಕುಡಿ ಓಡಿ ಬಂದ ಕುಡಿಯಾತಿ ತಲಿ ಕೆಟ್ಟ ಹೊಲ ಮನಿ ಎಲ್ಲ ಬಿಟ್ಟ, ಕುಡಿಯಾತಿ ತಲಿ ಕೆಟ್ಟ ಹೊಲ ಮನಿ ಎಲ್ಲ ಬಿಟ್ಟ, ಮಾಡೋದೆಲ್ಲ ಮಾಡ್ಯಾಳ ನಿನ್ನ ಗುಮ್ಮತಾಳೋ ಇನ್ನ.
ಹಾ, ನಿಂದು ಒಯ್ಕೋಯಪ್ಪ, ಅವ್ನು ಒಯ್ಕೊಳ್ದು ಮುಗೀತೀಗ.
ನಂದೇನು ಬ್ಯಾಡ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಏ ಸುಂದ್ರಿಯಲ್ಲಿ ಸಿಗತಿ, ನಿನ ಜೋಡಿ ಮಾತಾಡೋದೈತಿ. ನಿಂದ ಮ್ಯಾಗ ನಂದ ಲವ್ ಆಗೈತಿ, ಅದಕ್ಕಾಗಿಲ್ಲ ಪಡ ಬಾಳಗೈತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಹೇ ಸುಂದ್ರಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿಂದ ಮ್ಯಾಗ ನಂದ ಲವ್ ಆಗೈತಿ, ಅದಕ್ಕಾಗಿಲ್ಲ ಪಡ.
ಇಟ್ಟು ಓರ್ ಸರಿ ಅಲ್ಲ, ಕರ್ಕೊಂಡ್ ಮಾಡಾಕತ್ತೀನಿ, ಮಾಡ್ಬೇಕು. ಕಾಲ್ ತುಳಿದೆ ಕೈ ತುಳಿದೆ ಏನದು
ಹೌದು, ಕಾಲ ಕೈಯ ತೊಳ್ದಿ ಸುಳ್ಳು ಹೇಳ್ಬೇಡ್ರಿ ಟೀಚರ್.
ನಿನಗ ಹೇಳಕತ್ತ. ಮತ್ತ ಸರಿಯಾಗಿ ಮಾಡು, ಹಂಗೆ ಯಾಕದು ಹುಚ್ಚರ ಸರ್ಕಾರ ಮಾಡೋದು?
ಹಂಗೆ ಚಂದ ಹಂಗೆ ಮಾಡ್ದನ್ ತೋರಿ.
ಸರಿ, ನಿನ್ ಜೊತೆ ಯಾವ್ಯಾಕೆ ಮಾಡ್ತಾ ಮಾಡ್ತೀನಿ.
ಹೋಗಿ ಮಾಸ್ತರ್ ಹೋಗಿ
ನೀವು ಹುಚ್ಚ ಸರ್ಕಾರ ಮಾಡಿದ್ರೆ ನಿನ್ ಜೊತೆ ಮಾಡೋದೇ ಇಲ್ಲ.
ಯಾರು ಹುಚ್ಚುಚ್ಚರಂಗೆ ಮಾಡ್ಯಾರ್ರಿ?
ಚಾಲು ಮಾಡ, ಚಾಲು ಮಾಡ.